ರಾಜ ವಿಕ್ರಮಾದಿತ್ಯ ಅರ್ಥ ಶನಿ ಪ್ರಭಾವ. ಅದಕ್ಕೆ ನೀನು ಕಥಾನಾಯಕನಾದರೆ ನಾನು ಸೂತ್ರಧಾರನಾಗ್ತೇನೆ ಮಗನೇ, ಸೂತ್ರಧಾರನಾಗ್ತೇನೆ. ಯಾರು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಕುಂಭಸೇವೆಯನ್ನ ಮಾಡಿಸ್ತೇವೆ ಎಂದು ಹರಕೆಯನ್ನ ಹೇಳಿಕೊಂಡು ನಿಶೆಯಲ್ಲಿ ನನ್ನದ್ದಾದಂಥ ನಿನ್ನದ್ದಾದಂಥ ಚರಿತ್ರೆಯನ್ನ ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಕೇಳ್ತಾರೋ, ಮಾಡ್ತಾರೋ, ಮಾಡಿಸುವ ಹಾಗೆ ಅನುವು ಮಾಡಿ ಕೊಡ್ತಾರೋ ಅಂತ ಭಕ್ತ ಬಾಂಧವರಿಗೆ ಮೇಷ, ವೃಷಭ, ಮಿಥುನ, ಕರ್ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನಾದಿಗಳಿಂದ ಕಾಡುವಂತ ಸಂದರ್ಭದಲ್ಲಿಯೂ ಸಹ ಸಡಲಿಕೆಯನ್ನು ನೀಡ್ತೇನೆ ಮಗನೇ, ಸಡಲಿಕೆಯನ್ನು ನೀಡ್ತೇನೆ. ಯಾರು ಕುಂಭ ಸೇವೆಯನ್ನ ಮಾಡಿಸ್ತೇವೆ ಎಂದು ಹರಕೆಯನ್ನು ಹೇಳಿಕೊಂಡ್ರೆ ಮದುವೆಯಾಗದೆ ಇದ್ದವರಿಗೆ ಕಂಕಣ ಭಾಗ್ಯವನ್ನು ಅನುಗ್ರಹಿಸ್ತೇನೆ ಮಗನೇ. ಸಂತಾನ ಇಲ್ಲದೆ ಇದ್ದವರಿಗೆ ಸಂತಾನ ಭಾಗ್ಯವನ್ನು ಅನುಗ್ರಹಿಸ್ತೇನೆ ಮಗನೇ. ಗ್ರಹ ಹೊಂದದೇ ಇದ್ದವರಿಗೆ ಗ್ರಹ ನಿರ್ಮಾಣ ಮಾಡತಕ್ಕಂಥ ಯೋಗ ಭಾಗ್ಯ ಸೌಭಾಗ್ಯನ ಅನುಗ್ರಹಿಸಿ ಕೊಡ್ತೇನೆ. ಅನಾರೋಗ್ಯ ಪೀಡಿತರಿಗೆ ಭವರೋಗ ವೈದ್ಯನಾಗ್ತೇನೆ ಮಗನೇ, ಭವರೋಗ ವೈದ್ಯನಾಗ್ತೇನೆ. ಉದ್ಯೋಗಾರ್ಥಿಗಳಿಗೆ ಉದ್ಯೋಗ ಭಾಗ್ಯವನ್ನ ಅನುಗ್ರಹಿಸಿ ಕೊಡ್ತೇನೆ ಮಗನೇ, ಅನುಗ್ರಹಿಸಿ ಕೊಡ್ತೇನೆ. ಅಷ್ಟೇ ಅಲ್ಲ ಕಂದ, ಇಂದು ಈ ಸೇವೆಯನ್ನ ನೀಡಿದಂತಹ ಸದ್ಭಕ್ತ ಬಾಂಧವರಿಗೆ ಕಟ್ಟಿದಂತಹ ಕರೆಯಲ್ಲಿ, ಬಿತ್ತಿದಂತಹ ಬೆಳೆಯಲ್ಲಿ, ಮಾಡುವಂತಹ ಉದ್ಯೋಗದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನ ಕೊಡ್ತೇನೆ. ಜೀವನದಲ್ಲಿ ಬರ್ತಕ್ಕಂಥ ಅಷ್ಟ ಕಷ್ಟಗಳನ್ನು ದೂರ ಬಿಡ್ತೇನೆ, ಅಷ್ಟ ಸೌಭಾಗ್ಯವನ್ನ ಅನುಗ್ರಹಿಸಿ ಕೊಡ್ತೇನೆ. ನೂರ್ಕಾಲ ನನ್ನದ್ದಾದಂಥ ನಿನ್ನದ್ದಾದಂಥ ಸೇವೆಯನ್ನ ಮಾಡ್ತಕ್ಕಂಥ, ನೋಡ್ತಕ್ಕಂಥ, ಕೇಳ್ತಕ್ಕಂಥ ಸೌಭಾಗ್ಯನ ಅನುಗ್ರಹಿಸ್ತೇನೆ, ಅನುಗ್ರಹಿಸ್ತೇನೆ. ನಂಬಿಕೋ, ನಂಬಿಕೋ, ನಂಬಿಕೋ. ಆದರೆ ಮಗನೇ,
ಇಂತೆಂದು ಶನಿದೇವನು ಬಹಳ ಸಂತೋಷಪಟ್ಟು
ಸಂತೋಷವಾಯಿತು ಮಗನೇ.
ವಿಕ್ರಮನ ಮೇಲೆ ಕೃಪಾವಂತನಾಗಿ
ಹೌದು ಕಂದ,
ಪೂರ್ವದಲ್ಲಿದ್ದ ಸೌಂದರ್ಯಕ್ಕಿಂತಲೂ
ಅತಿಶಯವಾದ
ಸೌಂದರ್ಯವನ್ನು ಮತ್ತು ಕೈಕಾಲುಗಳನ್ನು ಕೊಡಲು ಶನಿದೇವರಿಗೆ ವಿಕ್ರಮನು ಸಾಷ್ಟಾಂಗ ನಮಸ್ಕಾರ ಮಾಡಿ ಶನಿದೇವರಿಗೆ ವಿಕ್ರಮನು ಸಾಷ್ಟಾಂಗ ನಮಸ್ಕಾರ ಮಾಡಿ ಏನೆಂದು ಕೇಳಿಕೊಳ್ಳುತ್ತಿದ್ದನು.
ಹೌದು ಮಗನೇ.
ಆ ಆ.
ಭಕ್ತ ಶಿಖಾಮಣಿ ವಿಕ್ರಮಾದಿತ್ಯ.